ಅಖಿಲಂ ಜಗತ್ ವಕ್ಷ್ಯಾಮಿ ಶಾಂತಯೇ ಹ್ಯಸ್ಯ ಕೃಷ್ಣಾಮೃತಮಹಾರ್ಣವಂ. ಕೃಷ್ಣಾಮೃತ ಮಹಾರ್ಣವದ ಆಚಾರ್ಯರ ನಿತ್ಯ ಕೈಂಕರ್ಯಕ್ಕೆ ಸಂಬಂಧಪಟ್ಟ ವಿಷಯಗಳ ಬಗ್ಗೆ ಬೆಳಕು ಚೆಲ್ಲಿದ ಮಾತುಗಳನ್ನು ನಾವು ಗಮನಿಸ್ತಾ ಅನೇಕ ಅಂಶಗಳನ್ನು ಇಲ್ಲಿ ನಿರೂಪಣೆ ಮಾಡಿದ್ರು. ಮುಖ್ಯವಾಗಿ ಪೂಜಾ ಸಾಮಗ್ರಿಗಳಲ್ಲಿ ಪ್ರತೀಕಗಳಲ್ಲಿ ಪ್ರಧಾನವಾದದ್ದು ಶಾಲಗ್ರಾಮ, ಚಕ್ರಾಣಿಕೆ. ಪೂಜಾ ಪ್ರತಿಮೆಗಳು ತುಂಬಾ ಇದೆ, ಅನೇಕ ತರದ ಪ್ರತೀಕಗಳನ್ನ ಬಳಸ್ಕೊಳ್ತೇವೆ. ಅದರಲ್ಲಿ ಇದು ಕೂಡ ಪ್ರಧಾನವಾದದ್ದು ಅಂತ ಹೇಳಿದ್ರು. ಭಗವಂತನಿಗೆ ನಿವೇದಿಸಿದಂತಹ ಅನ್ನವನ್ನ ಸ್ವೀಕಾರ ಮಾಡಿದ್ರೆ ಮತ್ತು ಭಗವಂತನಿಗೆ ಒಪ್ಪಿಸಿದ ಹೂ ಹಣ್ಣುಗಳನ್ನ ಬಳಸಿದ್ರೆ ಮಹಾಪಾತಕಗಳು ನಾಶವಾಗ್ತವೆ ಅನ್ನುವ ಮಾತನ್ನು ಹೇಳಿದ್ರು. ಈಗ ಚಕ್ರಾಂಕಿತ ಶಿಲೆಯ ವಿಷಯವನ್ನು ಹೇಳ್ತಾ ಅದರ ಬಗ್ಗೆ ಅತ್ಯಂತ ಭಕ್ತಿ ಇದ್ದು ಕೆಲಸ ಮಾಡಬೇಕು. ಭಕ್ತಿ ಯಾರ ಸೊತ್ತು ಹೇಳಿ? ಭಕ್ತನ ಸೊತ್ತು. ಭಕ್ತಿ ಅಂತನ್ನೋದು ಇಂಥವರಿಗಿರ್ಬೇಕು ಇಂಥವ್ರಿಗಿರ್ಬಾರ್ದು ಅಂತ ಹೇಳಿಕ್ಕೇನಿಲ್ಲ. ಅದರಿಂದ ಶಾಲಗ್ರಾಮದ ಬಗ್ಗೆ ಭಕ್ತಿ ಇದ್ದವರಿಗೆ ಅಲ್ಲಿ ಮಾತು ಬಂದದ್ದೇನು ಅಂದ್ರೆ, ಭಕ್ತಿ ಇರ್ಲಿ ಬಿಡ್ಲಿ, ಅವನು ಅದನ್ನ ನೋಡಿದ್ರೆ ಮುಟ್ಟಿದ್ರೆ ಅವನ ಪಾಪ ಪರಿಹಾರ ಆಗತ್ತೆ ಅಂತ ಹೇಳಿದ್ರು. ಇನ್ನು ಭಕ್ತಿ ಇದ್ದವರು ಏನ್ ಹೇಳ್ಬೇಕು? ಭಕ್ತಿ ಇದ್ದವರು ಯಾರಾದ್ರೂ ಕೂಡ ಅದರ ಪೂಜಾ ವ್ಯವಸ್ಥೆಯನ್ನ ಮಾಡಬೇಕು ಅಂತ ಮನಸ್ಸಿದ್ರೆ ಅದು ಖಂಡಿತ ಪಾಪ ಪರಿಹಾರಕ್ಕಾಗತ್ತೆ. ಮನಸ್ಸಿಲ್ದೆ ಮಾಡಿದ್ರೇನೆ ದೋಷ ಪರಿಹಾರ ಆಗತ್ತೆ. ಇನ್ನು ಮನಸ್ಸಿದ್ದು ಮಾಡಿದ್ರೆ ಅದರ ವಿಶೇಷ ಫಲ ಸಿಗುತ್ತೆ ಅನ್ನೋ ಮಾತು ಬಂತು. ಸಾಳಗ್ರಾಮೋದ್ಭವೋ ದೇವೋ ದೇವೋ ದ್ವಾರವತಿ ಭವ ಉಭಯೋ ಸ್ನಾನತೋ ಏನ ಬ್ರಹ್ಮಹತ್ಯಾಂ ವ್ಯಪೋಹತಿ. ಶಾಲಗ್ರಾಮದ ಶಿಲೆಯಲ್ಲಿ ಭಗವಂತನ ನಿತ್ಯ ಸನ್ನಿಧಾನ. ಭಗವಂತ ಎಲ್ಲರ ಸೊತ್ತಾದದ್ರಿಂದ ಆ ಚಿಂತನೆಯನ್ನ ಇಟ್ಟುಕೊಂಡು ನೆಲೆಸಿದ್ದಾನೆ ಭಗವಂತ ಇಲ್ಲಿ ಇದ್ದಾನೆ ಅಂದ್ರೆ ಅದಕ್ಕೆ ಆವಾಹನೆ ಬೇಡ. ಅದು ಯಾಕೆ ಹಾಗೆ ವಿಶೇಷವಾದ ಮಹತ್ವವನ್ನು ಪಡ್ಕೊಳ್ಳುತ್ತೆ ಅಂದ್ರೆ, ಶಾಲಗ್ರಾಮ ಉಳಿದ ಪ್ರತೀಕಗಳಿಗೆ ಒಂದು ಅನುಸಂಧಾನ ಬೇಕು. ಮಂತ್ರ ಸಿದ್ಧಿಯನ್ನ ಪಡೆದು ಆ ಮೂಲಕ ದೇವರನ್ನ ಅಲ್ಲಿ ನೆಲೆಗೊಳ್ಳುವಂತೆ ಮಾಡಿ ಆಮೇಲೆ ಪೂಜಿಸಬೇಕು. ಸುಮ್ಮನೆ ಕಾಟಾಚಾರ ಮಾಡಿದ್ರಿಂದ ಯಾವುದೇ ವಿಶೇಷ ಲಾಭ ಆಗುದಿಲ್ಲ.
ಇವತ್ತಂತೂ ಬರೀ ಕೈಕಾಟಗಳೇ ದೊಡ್ಡ ಪ್ರದರ್ಶನದ ಪ್ರಕಾರಗಳಾಗಿ ನಿಂತಿವೆ. ಅದು ಅನೇಕ ದೀಪಗಳ ನಡುವೆ, ಅಲಂಕಾರದ ನಡುವೆ, ವಾದ್ಯಗಳ ನಡುವೆ, ವೇಷಗಳ ನಡುವೆ ದೇವರು ಎಲ್ಲಿ ಕಳೆದು ಹೋಗಿದ್ದಾನೆ ಅಂತಲೇ ಗೊತ್ತಾಗಲ್ಲ. ಆದ್ರೆ ಆ ಯಾವ ಆಡಂಬರವೂ ಬೇಡ ಅಂತ ಇದ್ದವನಿಗೆ ಕೇವಲ ಶಾಲಗ್ರಾಮದ ಪೂಜೆ ಸಾಕು. ಶಾಲಗ್ರಾಮದ ಶಿಲೆಯಲ್ಲಿ ಭಗವಂತ ಸರ್ವದಾ ನೆಲೆಸಿರ್ತಾನೆ. ಒಂದಲ್ಲಿ. ಎರಡನೇದು ದ್ವಾರವತೀ ಭವಃ. ನಾನು ನಿನ್ನೆ ಹೇಳಿದೆ, ದ್ವಾರಕೆಯಲ್ಲಿ ಸಿಗುವಂತಹ ಚಕ್ರಾಣಿಕೆಯಲ್ಲಿರುವ ಭಗವಂತ ಪೂಜೆಗೊಂಡ್ರೆ ಉಭಯೋಹ ಸ್ನಾನತೋ ಏನ, ಇದೆರಡು ಅತ್ಯಂತ ಸರಳವಾದದ್ದು. ನಮ್ಗೆ ಕಾಳಜಿ ಇರಬೇಕಾದ್ ಎಷ್ಟು ಅಂದ್ರೆ ಶುದ್ಧವಾದ ನೀರಿದ್ರೆ ಸಾಕು, ಅಷ್ಟು ಕಾಳಜಿ ಬೇಕು. ಎರಡು ಅಂಶಗಳು, ಒಂದು ಮನಸ್ಸಿನ ನೀರು ಅಂದ್ರೆ ಭಕ್ತಿ ಅಂತ ಅರ್ಥ, ಇನ್ನೊಂದು ಹೊರಗಿನ ನೀರು, ಅದು ನಿಜವಾದ ನೀರು. ಇದು ಎರಡು ನಮ್ಮ ಹತ್ರ ಯಾರತ್ರ ಇದೆಯೋ ಅವ್ರು ಯಾರು ಬೇಕಾದರೂ ಆ ಭಗವಂತನ ಸನ್ನಿಧಾನವನ್ನ ತನ್ನ ಆತ್ಮೋದ್ಧಾರಕ್ಕಾಗಿ ಮಾಡಿಕೊಳ್ಬೇಕು. ಆತ್ಮ ಎಲ್ರಿಗೂ ಇದೆ, ಯಾರೋ ಒಬ್ರಿಗೆ ಆತ್ಮ ಇದೆ ಆತ್ಮ ಇಲ್ಲ ಅಂತಿರೋರು ಯಾರಾದ್ರೂ ಇದ್ದಾರಾ? ಇಲ್ವಲ್ಲ. ಅದರಿಂದಾಗಿ ಅದಕ್ಕೆ ಬ್ರಹ್ಮಹತ್ಯೆಯ ದೋಷವನ್ನ ಪರಿಹಾರ ಮಾಡುವ ಶಕ್ತಿ ಇದೆ. ಬ್ರಹ್ಮಹತ್ಯೆ ಮಾಡೋರು ಯಾರೋ ಒಂದು ಪಂಗಡದವರು, ಒಂದು ಮತೀಯರು ಅಂತೇನಲ್ವ ಅಲ್ಲ. ಪರಮಾತ್ಮನನ್ನ ಹೀಗಳದ ಯಾವೊಬ್ಬನಾದ್ರೂ ಕೂಡ ಪರಮಾತ್ಮನ ಪೂಜೆಯಲ್ಲಿ ತನ್ನ ದೋಷವನ್ನು ಪರಿಹಾರ ಮಾಡಿಕೊಳ್ಳುವ ಬಯಕೆಯನ್ನು ತೊಟ್ಟು ಮುನ್ನುಗ್ಗುವುದು ಸರಿ ಹೋಗುತ್ತೆ. ಅದರಿಂದಾಗಿ ಭಗವಂತನಿಗೆ ಮೀಸುವುದು ಅನ್ನುವ ವಿಷಯದಲ್ಲಿ ನಮ್ಗೆ ಒಬ್ರು ಗುರುಕುಲದಲ್ಲಿ ಇದ್ದಾಗ ಒಬ್ರು ಅಜ್ಜಿ ಬರ್ತಿದ್ರು ಪಾಠಕ್ಕೆ, SSLC ಪಾಠಕ್ಕೆ. ಅವರು ಮನೆಯಲ್ಲಿ ನಿತ್ಯ ಶಾಲಗ್ರಾಮದ ಪೂಜೆ ಆಗಿಯೇ
ಹಾ, ಈಗ ಕೇಳಿಸ್ತಾ. ಕಡೆ ಒಂದು 2 ನಿಮಿಷ ಕೇಳಿಸ್ತಾ ಇರ್ಲಿಲ್ಲ.
ಶಾಲಗ್ರಾಮದ ಪೂಜೆಯ ವ್ಯವಸ್ಥೆ ಅಂತನ್ನುವುದು ಅದು ಇನ್ನೂ ಕೆಲವೊಂದು ಕಡೆ ಇಂತಿಂಥ ವರ್ಣದವರಿಗೆ ವಿಶೇಷವಾದ ಫಲ ಕೊಡಬೇಕಾದ್ರೆ ಇಂತಿಂಥ ಆರಾಧನೆ ಮಾಡಬೇಕು ಅಂತನೂ ವಿವರಣೆ ಇದೆ. ಯಾವುದನ್ನು ಮಾಡ್ಬೋದು, ಆದರೆ ವಿಶೇಷ ಬಯಕೆಗಳನ್ನ ಇಟ್ಟುಕೊಂಡು ಕಾಮ್ಯವಾದ ಉಪಾಸನೆಗೂ ಅವಕಾಶ ಕೊಡುವಂತಹ ಲಕ್ಷಣಯುಕ್ತವಾದ ಶಾಲಗ್ರಾಮನ ಇಟ್ಟುಕೊಂಡು ಪೂಜಿಸಬೇಕು. ಒಂದು ಎಚ್ಚರದಲ್ಲಿ ಇರಬೇಕಾದ್ದೇನು ಅಂದ್ರೆ, ಯಾರೇ ಮಾಡ್ಲಿ, ಯಾವ ವರ್ಗದವರೇ ಆಗ್ಲಿ, ಹೆಣ್ಣಾಗ್ಲಿ ಗಂಡಾಗ್ಲಿ, ಯಾರೇ ಆಗ್ಲಿ, ಪೂಜಿಸಬೇಕಾದ ಇರಬೇಕಾದ ಎಚ್ಚರ ಏನು ಅಂತಂದ್ರೆ, ಕೆಲವೊಂದು ಸಂದರ್ಭಗಳಲ್ಲಿ ಯಾವುದೋ ಒಂದು ಹರಕೆಯನ್ನು ಹೊತ್ತು ಅಥವಾ ಅಪೇಕ್ಷೆಯನ್ನು ಇಟ್ಟುಕೊಂಡು ಮಾಡುವಾಗ ಏನು ಸಂಕಲ್ಪ ಮಾಡಿರ್ತಾರೆ, ಅಂಥ ಸಂದರ್ಭಗಳಲ್ಲಿ ಅದರ ಪೂಜೆಯಲ್ಲಿ ವ್ಯತ್ಯಾಸ ಆಯಿತು ಅಂದ್ರೆ ಕೆಲವೊಂದು ಸರ್ತಿ ದೋಷಗಳು ಕಾಣುತ್ತವೆ. ಶುದ್ಧಿಯ ದೃಷ್ಟಿಯಿಂದ ಮತ್ತು ಮಾನಸ ಶುದ್ಧಿ. ಶುದ್ಧಿ ಅಂತಂದಾಗ ಈಗ ಎರಡು ಸೇರು ಅವರಿಗೇನೋ ದೊಡ್ಡ ಕಷ್ಟ ಬಂದಿರುತ್ತೆ, ಎರಡು ಸೇರು ಅಕ್ಕಿಯನ್ನ ನಿವೇದನೆ ಮಾಡಿ ನಾನು ನನ್ನ ದೋಷವನ್ನು ಪರಿಹರಿಸಿಕೊಳ್ತೇನೆ ಅಂತ ಒಮ್ಮೆ ಅದಕ್ಕೆ ಅವನು ಮಾತಿಗೆ ಒಪ್ಪಿಕೊಂಡು ಬಿಟ್ಟಿದ್ದ ಅಂದ್ರೆ, ಅದನ್ನು ಅವನು ಮುಂದೆ ಮಧ್ಯದಲ್ಲಿ ಬಿಟ್ಟ ಅಂದ್ರೆ ಆವಾಗ ಸಮಸ್ಯೆಗಳು ಎದ್ದು ಕಾಣ್ಲಿಕ್ಕೆ ಶುರುವಾಗುತ್ತೆ. ದೇವರನ್ನು ಪೂಜಿಸುವಾಗ ನಾವು ಏನೂ ಬಯಕೆಗಳಿಲ್ಲದೆ ನಿರಪೇಕ್ಷವಾದ ಸ್ಥಿತಿಯಲ್ಲಿ ಪೂಜೆ ಮಾಡಿದ್ರೆ ಯಾವ ಶಾಲಗ್ರಾಮನ ಪೂಜೆ ಮಾಡಿದ್ರು ಏನೂ ಆಗಲ್ಲ. ಕೆಲವೊಂದು ಸರ್ತಿ ಕಾಣುತ್ತೆ ಹಾಗೆ ಅವರಿಗೆ, ಆ ಪೂಜೆಯ ವ್ಯವಸ್ಥೆಯಿಂದಲೇನೆ ಮನೆಯಲ್ಲಿ ಮತ್ತಷ್ಟು ದುರ್ಭಿಕ್ಷೆ, ದುರವಸ್ಥೆಗಳು ಉಂಟಾಗಿವೆ ಅಂತ. ಅದಕ್ಕೆ ಕಾರಣ ಏನು ಅಂದ್ರೆ ಶಾಲಗ್ರಾಮದ ಪೂಜೆ ಸಮಸ್ಯೆ ಅಲ್ಲ ಅದು. ಶಾಲಗ್ರಾಮದ ಪೂಜೆ ಮಾಡುವುದಕ್ಕೆ ಅವರು ಮೊದಲು ಮಾಡಿದ ಪ್ರತಿಜ್ಞೆ, ಸಂಕಲ್ಪ, ಅದರಂತೆ ಅವರು ನಡ್ಕೊಳ್ಳಿಲ್ಲ ಅಂದಾಗ ಆಗ ದೋಷಗಳು ಎದ್ದು ಕಾಣ್ತವೆ. ಆದ್ರೆ ಶಾಲಗ್ರಾಮದ ಏನಂತಾರೆ, ನಿಸ್ಪೃಹವಾದ ಪೂಜೆಯಿಂದ ಯಾರಿಗೆ ಆದ್ರೂ ಕೂಡ ಅವರ ಅಂತರಂಗದ ದೋಷಗಳೆಲ್ಲ ದೂರವಾಗುತ್ತೆ ಅನ್ನೋದು ಅದರ ವಿಶೇಷತೆ. ಎಲ್ಲ ಕಾಲದಲ್ಲೂ, ಯಾವ ಹೊತ್ತಿನಲ್ಲಿ ಬೇಕಾದ್ರೂ, ಯಾವ ವ್ಯಕ್ತಿ ಬೇಕಾದ್ರೂ, ಯಾವ ರೂಪದಲ್ಲಿ ಬೇಕಾದ್ರೂ ಅದನ್ನ ಆರಾಧನೆ ಮಾಡ್ಬೋದು. ಅದು ಎಷ್ಟು ತುಂಡು ತುಂಡಾದ್ರೂ ಕೂಡ ಅದರ ಸಾನ್ನಿಧ್ಯ ಭಂಗ ಆಗುದಿಲ್ಲ. ಆದ್ರೆ ಮಾನಸ ಶುದ್ಧಿ ಮತ್ತು ದೇಹದ ಶುದ್ಧಿಯನ್ನು ಕಾಪಾಡುವುದರಿಂದ ಹೆಚ್ಚು ಲಾಭ ಇದೆ, ಹೆಚ್ಚು ಫಲ ಇದೆ. ಹೆಂಗಂದ್ರೆ ಮಾಡಬಹುದು ಅನ್ನುವುದಕ್ಕೆ ಹೋಗಿ ಅವನು ಈಗ ನೋಡಿ ಇಲ್ಲಿ ಶುದ್ಧಿಯನ್ನ ಮಾಡುವಾಗ ಅದಕ್ಕೊಂದು ವ್ಯವಸ್ಥೆ ಇದೆ. ಉತ್ತರ ಭಾರತದಲ್ಲಿ ಶಾಲಗ್ರಾಮಾದಿಗಳನ್ನು ಪೂಜೆ ಮಾಡುವಾಗ ಅವರೆಲ್ಲ ಪಾಪ ಅವರ ಚಳಿಗೆ ತಡೆದುಕೊಳ್ಳದ ಸ್ಥಿತಿಯಲ್ಲಿ ಎಲ್ಲ ಮೇಲ್ಬಟ್ಟೆಯನ್ನು ಒಟ್ಟುಕೊಂಡೇ ಮಾಡ್ತಾರೆ. ಆದ್ರೆ ಅವರಿಗೆ ಅದರಲ್ಲಿ ಏನು ದೋಷ ಇಲ್ಲ. ಯಾಕಂದ್ರೆ ಅವರಿಗೆ ಆ ಪ್ರದೇಶದ ಸ್ಥಿತಿಗೆ ಅನುಗುಣವಾಗಿ ಅವರು ನಿತ್ಯ ಅನುಷ್ಠಾನಗಳನ್ನು ಮಾಡಬೇಕಾಗತ್ತೆ. ಇಲ್ಲಿ ಸ್ನಾನ ಮಾಡಿ ಒದ್ದೆಯಲ್ಲಿ ನೀರಿನಲ್ಲಿದ್ದಾಗ, ಅಂದ್ರೆ ಕೆರೆಯಲ್ಲಿದ್ದಾಗ ಒದ್ದೆ ಇದ್ರೆ ದೋಷ ಇಲ್ಲ. ಮೇಲ್ ಬಂದ ಮೇಲೆ ಶುದ್ಧವಾದ ಒಣಗಿದ ಬಟ್ಟೆಯನ್ನು ತೊಡಬೇಕು. ಕೆರೆಯಲ್ಲೇ ನಿಂತು ಅರ್ಘ್ಯ ಪ್ರದಾನಾದಿ ಕರ್ಮಗಳನ್ನು ಮಾಡುವಾಗ, ನಿರ್ಮಾಲ್ಯಾದಿಗಳನ್ನು ವಿಸರ್ಜನೆ ಮಾಡುವಾಗ ಅಲ್ಲಿ ಹಾಗೆ ಮಾಡುವುದು ಕಷ್ಟ. ಯಾಕಂದ್ರೆ ಆ ರೀತಿ ಬಹಳ ಹೊತ್ತು ಇದ್ದು ಅವರಿಗೆ ಆ ಕರ್ಮವನ್ನು ಮಾಡುವುದು ಅನಾನುಕೂಲಕ್ಕೆ ಕಾರಣವಾಗುತ್ತೆ. ಅದರಿಂದಾಗಿ ಅದು ಅವರು ನಾವು ಇಲ್ಲಿಯ ಪದ್ಧತಿಯನ್ನು ನೋಡಿ ಅಲ್ಲಿದ್ದಕ್ಕೆ ಹೋಲಿಸಿ ಅದೆಲ್ಲ ತಪ್ಪು ಅಂತ ನಾವು ಆಕ್ಷೇಪ ಮಾಡುವ ಹಾಗಿಲ್ಲ. ಎಲ್ಲ ಆಲೋಚನೆಗಳು ಶುದ್ಧಿಯಿಂದ ಮೂಲದಲ್ಲಿ ಬರಬೇಕಾದ್ದು ಮಾನಸ ಶುದ್ಧಿ. ಆ ಮಾನಸ ಶುದ್ಧಿಯನ್ನು ತಂದುಕೊಳ್ಳದೆ ಕೇವಲ ಹೊರನೋಟದ ಶುದ್ಧಿಯಿಂದ ಮಾತ್ರ ಸಿದ್ಧಿಯಾಗುವುದಿಲ್ಲ. ಆದ್ರಿಂದಾಗಿ ಬ್ರಹ್ಮಹತ್ಯಾದಿ ಮಹಾಪಾಪಗಳನ್ನೇ ಕಳೆಯುವುದಕ್ಕೆ ಈ ಶಾಲಗ್ರಾಮದ ಅಂದ್ರೆ ಕೆಲವರು ಶಾಲಗ್ರಾಮದ ಶಿಲೆಯಿಂದ ಪ್ರತಿಮೆಗಳನ್ನು ಮಾಡಿಸುವುದು ಎಲ್ಲ ಮಾಡ್ತಾರೆ. ಒಂದು ಹಂತದಲ್ಲಿ ಸೂಕ್ಷ್ಮವಾಗಿ ಗಮನಿಸಿದ್ರೆ ಆ ಶಿಲೆ ಹೇಗಿದೆ, ಯಾಕಂದ್ರೆ ಅಷ್ಟು ಕೆತ್ತಿ ಎಸೆಯುವುದು ಅಂತನ್ನೋದೇನಿದೆ ಅದು ಆ ಶಿಲೆಯ ಸಹಜತೆಯನ್ನ ನಾವು ಭಂಗಗೊಳಿಸಿದಂತಾಗುತ್ತೆ. ಪ್ರತಿಮೆ ಬೇಕು ಅಂದ್ರೆ ಬೇಕಾದಷ್ಟು ಬೇರೆ ಲೋಹಗಳು ಕಲ್ಲುಗಳು ಸಿಗ್ತವೆ. ಶಾಲಗ್ರಾಮದ ಪ್ರತಿ ಕೆತ್ತಿ ಆಗಿರುವಂಥದ್ದಾದ್ರೆ ಅದು ಹಾಗೆ ಸಿಕ್ಕಿದೆ ಅಂತಾದ್ರೆ ಸಿಕ್ಕಿದ್ದನ್ನ ಪೂಜಿಸ್ಬೇಕು ಅನ್ನೋ ದೃಷ್ಟಿ. ಆದ್ರೆ ನಾವಾಗಿ ಕೆತ್ತಿಸಿ ತಂದುಕೊಟ್ಟು ಕೆತ್ತನೆದ್ದೇ ಬೇಕು ಅಂತ ಕಾಯುವುದು ಅದಕ್ಕಿಂತ ಹೆಚ್ಚು ಅದೆಷ್ಟು ಸಹಜವಾಗಿದೆ ಅಷ್ಟನ್ನೇ ನಾವು ಪೂಜೆಗಾಗಿ ಬಳಸುವುದರಿಂದ ಹೆಚ್ಚು ಲಾಭ ಇದೆ. ಹಾಗಾಗಿ ಶಾಲಗ್ರಾಮದ ಪೂಜೆಗೆ ಅಧಿಕಾರ ಹೇಗೆ ವಿಷ್ಣು ಸಹಸ್ರನಾಮ ಹೇಳಲಿಕ್ಕೆ ಅಧಿಕಾರ ನಾಲಿಗೆ, ಪ್ರಾಣಾಯಾಮ ಮಾಡಲಿಕ್ಕಿರುವ ಅಧಿಕಾರ ಮೂಗು, ಹಾಗೆ ಶಾಲಗ್ರಾಮದ ಪೂಜೆ ಮಾಡಲಿಕ್ಕಿರುವ ಅಧಿಕಾರ ಕೈ. ಕೈ ಇದ್ದವರೆಲ್ಲ ಪೂಜೆ ಮಾಡ್ಬೋದು. ಆದ್ರೆ ಬರೀ ಕೈಯಲ್ಲ, ಮಾನಸಿಕವಾದ ಶುದ್ಧಿಯ ಜೊತೆಗಿನ ಕೈ, ಮಾನಸಿಕವಾದ ಶುದ್ಧಿಯ ಜೊತೆಗಿನ ಬಾಯಿ, ಮಾನಸಿಕ ಶುದ್ಧಿಯ ಜೊತೆಗಿನ ಮೂಗು ಅನ್ನುವುದು ಅಧಿಕಾರ ಅನ್ನುವ ದೃಷ್ಟಿಯಿಂದ ಭಗವಂತನ ಪೂಜೆ ಅದು ಸನ್ನಿಧಾನದಿಂದ ಹೆಚ್ಚು, ಅಂದ್ರೆ ನಮ್ಗೆ ಕಷ್ಟ ಕೊಡಬಾರದು ಅಂತ ಅವರ ಕಾಳಜಿ. ಯಾಕೆಂದ್ರೆ ನಮ್ಮ ಹೃದಯದಲ್ಲಿ ಮಾನಸ ಪೂಜೆ ಮಾಡಿ ಧಾರಣೆ ಮಾಡಿ ಅವನನ್ನು ನಾವು ಪ್ರತೀಕದಲ್ಲಿ ತಂದುಕೊಳ್ಳುವುದು ಪೂಜೆಯ ಕ್ರಮ. ಮೊದಲು ಹೃತ್ಕಮಲ ಮಧ್ಯಕ್ಕೆ ಸರ್ವ ವ್ಯಾಪ್ತವಾದ ಭಗವಂತನನ್ನ ಚಿಂತಿಸಿ ಮಧ್ಯಕ್ಕೆ ತಂದುಕೊಂಡು ಅವನನ್ನು ಹೃತ್ಕಮಲಾತ್ ಪ್ರತಿಮಾಯಾಂ ಪ್ರಾವಾಹಯಾಮಿ ಅಂತ ಆಮೇಲೆ ಆ ಮಂತ್ರ ಸಿದ್ಧಿಯಿಂದ ಮಂತ್ರಮೂರ್ತಿಯನ್ನ ಧಾರಣೆ ಮಾಡಿದ್ದನ್ನ ಪ್ರತೀಕದಲ್ಲಿ ತಂದುಕೊಂಡು ಅಲ್ಲಿ ಪೂಜೆ ಮುಗಿಸಿ ಆ ನಂತರ ಮತ್ತೆ ವಾಪಸ್ಸು ಆ ಮಂತ್ರ ಮೂರ್ತಿಯನ್ನ ಹೃದಯದಲ್ಲಿ ವಾಪಸ್ಸು ಧಾರಣೆ ಮಾಡುವುದು ಲೋಕದ ಕ್ರಮ. ಶಾಲಗ್ರಾಮಕ್ಕೆ ಈ ಕಷ್ಟವೇ ಇಲ್ಲ. ನಾವು ಹೃತ್ಕಮಲದಲ್ಲಿ ಮತ್ತೆ ರೂಪವನ್ನ ಸಿದ್ಧಿಸಿಕೊಂಡು ಆಮೇಲೆ ಭಗವಂತನ ಪೂಜೆಯನ್ನ ಆವಾಹನೆ ಮಾಡಿ ಮಾಡಬೇಕು ಅಂತಿಲ್ಲ. ಆವಾಹನೆ ಇಲ್ಲದೇನೆ ಅದಕ್ಕೆ ಇಷ್ಟು ಮಹತ್ವ ಕೊಟ್ಟದ್ದು, ಅದಕ್ಕೆ ಇಷ್ಟು ಅದರಿಂದ ಫಲ ಬರುತ್ತೆ ಅಂತ ಹೇಳಿದ್ದು. ಅಂತ ಒಂದೇ ಪ್ರತೀಕ ಅಂತಂದ್ರೆ ಶಾಲಗ್ರಾಮ, ಚಕ್ರಾಣಿಕೆಯಿಂದ ಕೂಡಿದಂತಹ ಶಾಲಗ್ರಾಮ. ಇದರ ಜೊತೆಗೆ ಪ್ರತಿಮೆಯನ್ನಿಟ್ಟು ಪೂಜಿಸಿದಾಗ ವಿಶೇಷ ಫಲ ಹೊರತು ಬರೀ ಪ್ರತಿಮೆಯನ್ನು ಪೂಜಿಸುವುದು ಕೂಡ ಅದು ಅಪೂರ್ಣವೇ ಆಗಿ ಉಳಿಯುತ್ತೆ. ಯಾಕೆಂದ್ರೆ ಆವಾಹನೆ ಬೇಕಾಗುತ್ತೆ. ಆವಾಹನೆ ಮಾಡ್ಬೋದಲ್ವ ಎಲ್ರು ಒಂದು ಮಾಡ್ಬೋದು, ಆದ್ರೆ ಅದು ಆವಾಹನೆಗೆ ಇರುವ ಕ್ರಮಗಳನ್ನ ನಾವು ತಿಳ್ಕೊಳ್ಳಿಕ್ಕೇನೆ ಬಹಳ ಕಷ್ಟ ಇದೆ. ಸರಿಯಾಗಿ ಸುಮ್ಮನೆ ಎಲ್ರೂ ಮಾಡೋರು ಮಾಡ್ತಾರೆ ಪೂಜೆ. ನೋಡಿ, ವಿಡಿಯೋ ಮಾಡ್ಲಿಕ್ಕೆ ಬೇಕಾದಷ್ಟನ್ನು ಯಾರು ಬೇಕಾದ್ರೂ ಮಾಡ್ಬೋದು. ಆದ್ರೆ ಆ ಸನ್ನಿಧಾನ ಅಲ್ಲಿ ಬಂದು ಅರ್ಚಕನ ತಪೋಬಲದಿಂದ ಭಕ್ತರ ಅಭೀಷ್ಟಗಳನ್ನ ಅದು ಈಡೇರಿಸತ್ತೆ ಅನ್ನುವುದಕ್ಕೆ ತುಂಬಾ ಕಾಲ ಬೇಕು. ಅದು ಒಂದು ದಿವಸದಲ್ಲಿ ಸಿದ್ಧಿ ಆಗುವ ಸಂಗತಿ ಅಲ್ಲ. ಆ ಸಿದ್ಧಿಯ ಕಡೆಗಿನ ಪ್ರಯತ್ನದಲ್ಲಿ ನಾವು ಶ್ರಮವೇ ಹಾಕುವುದು ಬೇಡ, ನಿನಗಿರುವ ಸಮಯದಲ್ಲಿ ಭಗವಂತನ ಪೂಜೆಯೇ ಪ್ರಧಾನ ಅನ್ನುವುದಕ್ಕೋಸ್ಕರ ಶಾಲಗ್ರಾಮದ ಪೂಜೆಯನ್ನ ವಿಧಿಸಿ ಆ ಮೂಲಕ ನಮ್ಮ ಭಕ್ತರಿಗೆ ಭಕ್ತಿಯ ವರತೆಯನ್ನು ಸಂಪಾದಿಸುವುದಕ್ಕೆ ಬೇಕಿರುವ ದಾರಿಯನ್ನ ಈ ಮೂಲಕ ಹಾಕಿಕೊಟ್ಟಿದ್ದಾರೆ.